karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಏನಾಗಿದೆ ಅಂದ್ರೆ ನಮ್ಮ ಕಾಲೇಜಲ್ಲಿ 6 ತಿಂಗಳಿಂದ ನಮ್ಮ ಪ್ರಿನ್ಸಿಪಲ್ ಸರಿಯಾಗಿ ಬರ್ತಾ ಇಲ್ಲ, ಬರ್ತಾನೆ ಇಲ್ಲ. DD ಅವ್ರಿಗೂ ಹೇಳಲ್ಲ, ಇಲ್ಲಿ ನಮ್ಮ ಲೆಕ್ಚರರ್ಸ್ಗೂ ಹೇಳಲ್ಲ, ನಾನ್ ಸೀನಿಯರ್ ಚಾರ್ಜು ಹಾಕಲ್ಲ. ಈ ರೀತಿ ಅನೇಕ ಸಮಸ್ಯೆಗಳು ಬಂದ್ಬಿಟ್ಟು ನಮ್ಮ ಕಾಲೇಜು ಅನಾಥ ಆಗ್ಬಿಟ್ಟಿದೆ. ಇವಾಗ ಮನೆಯಲ್ಲಿ ತಂದೆ ಇಲ್ಲ, ತಾಯಿನೂ ನಿಮ್ಗೆ ಏನು ಕೇಳ್ತಾ ಇಲ್ಲ ಅಂದ್ರೆ ನಿಮ್ ಗತಿ ಏನಾಗತ್ತೆ? ಆತರ ನಮ್ಮ ಕಾಲೇಜಲ್ಲಿ ಆತರ ಗತಿ ಒಂದು ಬಂದಿದೆ. ನೀವು ಎಲ್ಲ ನಮ್ಮ ರಾಮನಗರದ ಅನೇಕ ರಾಜಕಾರಣಿಗಳು, ಸಮಾಜ ಸೇವಕರು, ಇವತ್ ನೋಡಿ, ಇವಾಗ ಮಂಡೇ ಟ್ಯೂಸ್ಡೇ, ಇವತ್ತು ಮೂರನೇ ದಿನ ಬುಧವಾರ, ಇವತ್ತು 3 ದಿವಸದಿಂದ ನಮ್ಮ ಕಾಲೇಜಲ್ಲಿ ಪ್ರಿನ್ಸಿಪಲ್ ಇಲ್ಲ. ಏನಾರ ನಾವು ಕೆಲಸ ಮಾಡ್ಬೇಕು, ಅನೇಕ ಸರ್ಕ್ಯುಲರ್ಗಳು ಬರುತ್ತೆ, ಅನೇಕ ಮಾಹಿತಿಗಳು ಕೇಳ್ತಾರೆ. ನಾನು ಅನಧಿಕೃತವಾಗಿ ನಾನು ಪ್ರಭಾರಿ ಪ್ರಿನ್ಸಿಪಲ್, ನಮ್ಮ ಕಾಲೇಜ್ಗೆ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ ಅನೇಕ ಕೆಲಸಗಳನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದು 6 ತಿಂಗಳಿಂದ ನಡೀತಾ ಇದೆ. ಸೊ ದಯವಿಟ್ಟು ನೀವೆಲ್ಲ ನಗರಸಭೆಯವರಿದ್ದೀರಾ, ಎಲ್ಲ ಇದ್ದೀರಾ, ಅನೇಕ ಸಮಾಜ ಸೇವಕರಿದ್ದೀರಾ, ನಮ್ಮ ಕಾಲೇಜ್ಗೆ ಒಂದು ಏನಾರ ಒಂದು ಒಳ್ಳೆ ಆಗಕ್ಕೆ ಏನಾರ ಒಂದು ಗತಿ ನೀವು ತೋರಿಸ್ಬೇಕು. ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರು ನಮ್ಮ ಬೈರೇಗೌಡರು ನಮ್ಮ ಜೊತೆಯಲ್ಲಿದ್ದಾರೆ. 6 ತಿಂಗಳಿಂದ ಅವರು ಅನೇಕ ಕಡೆ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಅವರು ಕೇಳಿದ್ದಾರೆ ಪ್ರಿನ್ಸಿಪಲ್ಗೆ, ಎಷ್ಟೋ ಸಲ ಪ್ರಿನ್ಸಿಪಲ್ಗೆ ಕೇಳಿದ್ದಾರೆ. ಕೇಳಿದ್ರು ಅವ್ರಿಗೆ ಏನು ಎಫೆಕ್ಟ್ ಆಗ್ತಾ ಇಲ್ಲ, ಏನು ಮಾಡ್ತಾನೆ ಇಲ್ಲ. ಅವರು ಬರೋದು ಇಲ್ಲ, ಹೇಳೋದು ಇಲ್ಲ. ಈ ರೀತಿ ತೊಂದರೆ ಆಗ್ಬಿಟ್ಟು ನಮ್ಗೆ ತುಂಬಾ ತೊಂದರೆ ಆಗಿದೆ. ನಮ್ಗೆಲ್ಲ ನಮ್ ಕಾಲೇಜ್ಗೆ ಒಂದು ಒಳ್ಳೆ ಪ್ರಿನ್ಸಿಪಲ್ ಬರ್ಬೇಕು, ಅಥವಾ ಬೇರೆ ಯಾವ್ದಾರ ಏನಾರ ಒಂದು ಕಾಲೇಜ್ ಬೆಳವಣಿಗೆಗೆ ಏನಾರ ಒಂದು ಆಗ್ಬೇಕು. ಯಾಕಂದ್ರೆ ನಮ್ಮ ಪರೀಕ್ಷೆಗಳು ಬರ್ತಾ ಇದೆ ಹತ್ರ, ನಾವು ಕಾಲೇಜ್ ಸರಿಯಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ. ಇವಾಗ ನಾನು first period second period ಕ್ಲಾಸಲ್ಲಿ ಇರ್ತೀನಿ, ಇಲ್ಲಿ ಯಾರು ನೋಡ್ಕೊಳ್ಳೋರು ಇರಲ್ಲ, ಪ್ರಿನ್ಸಿಪಲ್ ಇರಲ್ಲ. ಆ ತರ ಎಲ್ಲ ಗತಿ ಒಂದು ಸಮಸ್ಯೆ ಆಗಿದೆ. ಸೊ 700 ಮಕ್ಕಳಿದ್ದಾರೆ ನಮ್ಮಲ್ಲಿ. ಆ 700 ಮಕ್ಕಳಿಗೆ ಕೆಲವು ಸರಿ ಏನಾಗಿದೆ ಅಂದ್ರೆ, ಇವಾಗ ಅರ್ಜೆಂಟ್ ಆಗಿ ಒಂದ್ ಮಗು ಯಾವ್ದೋ TC ಬೇಕಾಗಿರುತ್ತೆ, ಅವರು ಬೆಂಗಳೂರಿಗೆ ಹೋಗಿ TC ನ ಸಬ್ಮಿಟ್ ಮಾಡ್ಬೇಕು. 11 ಗಂಟೆಗೆ. ಇಲ್ಲಿ TC sign ಮಾಡೋರಿರಲ್ಲ. ನಾನು ಅನಧಿಕೃತವಾಗಿ ನಾನು ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅಂತ ಸೈನ್ ಮಾಡ್ಕೊಟ್ಟಿದ್ದೀನಿ. ಅದು ಲಾಸ್ಟ್ ಅಲ್ಲಿ ಎಫೆಕ್ಟ್ ಆಗಿ ನಮ್ಗೆ ಏನಾಗತ್ತೆ ಗೊತ್ತಿಲ್ಲ, ನೀವ್ ಯಾಕೆ ಸೈನ್ ಮಾಡಿದ್ದೀರಾ ಅಂತ ಹೇಳ್ಬೋದು. ಆ ತರ ಎಲ್ಲ ಸಮಸ್ಯೆಗಳು ಇದೆ.
ಏನಪ್ಪಾ ಬರೋಗಳ ನಿಮ್ MLA ಹೇಳ್ಬಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸ್ಬೇಕು ಅಂತ ಹೇಳಿ ನಾವು ಹೇಳ್ತೀವಿ.
ನಾನು MLA ಗಮನಕ್ಕೂ ಕೂಡ ತಂದಿದ್ದೀನಿ. ಆದ್ರೆ ಅವರು ಮಾಗಡಿ MLA Balanna ಕಡೆಯಿಂದ ಪ್ರೆಷರ್ ಹಾಕಿಸಿ ನನಗೂ ಕೂಡ ಗಲಾಟೆಯಾಗಿದೆ. ನಾನು ಸುಮಾರು ದಿವಸಗಳ ಕಾಲ ಪ್ರಿನ್ಸಿಪಲ್ ಹತ್ರ ಗಲಾಟೆ ಮಾಡಿದ್ದೀನಿ. ಮಕ್ಕಳುಗಳಿಗೆ ಬಹಳ ತೊಂದರೆ ಆಗಿದೆ. ಆ TC marks card ಮತ್ತೆ ಅವರು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸೈನ್ ಹಾಕ್ಸ್ಕೊಡಕ್ಕೆ ತುಂಬಾ ತೊಂದರೆ ಆಗಿದೆ. ಅಂತ ಸಂದರ್ಭದಲ್ಲಿ ನನಗೆ ಮಕ್ಕಳುಗಳು ಫೋನ್ ನಂಬರ್ ಇಂದ ಕಾಲ್ ಮಾಡಿ ನನ್ಗೆ ತಿಳಿಸಿದಾಗ ನಾನು ಪ್ರಭಾರ ಪ್ರಿನ್ಸಿಪಲ್ ಅವ್ರ ಹತ್ರ ಕರೆಸು ನಾನೇ ಸೈನ್ ಮಾಡಿಸ್ಕೊಂಡು, ನನ್ಗೆ ತೊಂದರೆ ಆಗ್ತಿದೆ ಅಂದ್ರೆ ಬಿಟ್ಟಿಲ್ಲ, ಮಕ್ಕಳುಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಾನು ಅವ್ರ ಕಡೆ ಸೈನ್ ಮಾಡಿಸ್ಕೊಡ್ತೀನಿ. ಇದು MLA ಗಮನಕ್ಕೂ ಬಂದು ಆತ ಮೇಲ್ಗಡೆ ಬೇರೆ ಇನ್ನೂ ಪ್ರಭಾವಿಗಳಿಂದ ನಮ್ಮ ಇದನ್ ಮಾಡಿ ನನಗೂ ಕೂಡ ಬಾಯಿ ಬಂದಂಗೆ ಬೈದಿದ್ದಾರೆ ಪ್ರಿನ್ಸಿಪಲ್ ಅವರು. ಹಾಗಾಗಿ ನಾನು ಬಹಳ ಶ್ರಮ ಹಾಕಿದ್ದೀನಿ, ನನ್ನ ಶ್ರಮ ಪ್ರತಿಫಲ ಸಿಕ್ಕಿಲ್ಲ.